ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾಯಿದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇವತ್ತಿನ ಪ್ರಮುಖವಾದ ವಿಷಯ ಏನಂತ ಹೇಳಿದ್ರೆ, ನಿಮ್ಮ ಹೆಸರನ್ನು ಹೇಗೆ ಚೇಂಜ್ ಮಾಡಿಸೋದು, how to change your name ತಿಳ್ಕೊಳ್ಳಿ ಸ್ನೇಹಿತರೆ. ಯಾವ ರೀತಿ ನಿಮ್ಮ ಹೆಸರನ್ನು ಚೇಂಜ್ ಮಾಡಿಸ್ಕೋಬೇಕು ಅಂತ ತಿಳ್ಕೊಂಡು ನಿಮಗೂ ನಿಮ್ಮ ಹೆಸರು ಚೇಂಜ್ ಮಾಡಿಸ್ಕೋಬೇಕು ಅನ್ನೋದಾದರೆ ನೀವು ಸಹ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಸಹ ಒಬ್ಬನ ಗುರುತಿಸೋಕ್ಕೋಸ್ಕರ ಒಂದು ಹೆಸರನ್ನ ಇಟ್ಟಿರ್ತಾರೆ. ಹೆಸರನ್ನ ಇಟ್ಟಿರೋ ಸಂದರ್ಭದಲ್ಲಿ ಅವರ ತಂದೆ ತಾಯಿಯರಿಗೆ ಯಾವ ಹೆಸರು ಇಷ್ಟ ಆಗಿರುತ್ತೋ ಆ ಹೆಸರನ್ನ ಇಟ್ಟಿರ್ತಾರೆ. ಆದರೆ ಈಗ ಟ್ರೆಂಡು ಬದಲಾದಂತೆ ಹಳೆ ಕಾಲದ ಹೆಸರುಗಳನ್ನು ಉಪಯೋಗ ಮಾಡಲು ಈಗಿನ ಜನ್ರೇಷನ್ ಅವರು ಇಷ್ಟಪಡ್ತಾ ಇಲ್ಲ ಅಂತಲೇ ಹೇಳ್ಬೋದು ಕೆಲವರು. ಹಾಗಾಗಿ ಯಾವುದು ಒಂದು ಹೆಸರು ಔಟ್ಡೇಟ್ ಆಗಿರುತ್ತೋ ಅಂಥ ಹೆಸರುಗಳನ್ನು ನಾನು ಬೇಡ, ನಾನು ಇದನ್ನು ಚೇಂಜ್ ಮಾಡ್ಕೋಬೇಕು, ನನ್ನ ಹೆಸರನ್ನ ಬೇರೆ ಹೆಸರೇ ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿ ಈಗ ಕೆಲವರು ಚೇಂಜನ್ನು ಮಾಡ್ಕೋತಿರೋದನ್ನು ಸಹ ನೋಡ್ತಾ ಇದ್ದೀವಿ. ಎಕ್ಸಾಂಪಲ್ಲು ಕೆಂಚಪ್ಪ, ಬೊನ್ನಪ್ಪ, ಕೃಷ್ಣಪ್ಪ ಅಂತೇನೋ ಇಟ್ಕೊಂಡಿರ್ತಾರೆ. ನಂತರದಲ್ಲಿ ಈಗಿನ ಟ್ರೆಂಡ್ಗೆ ನನಗೆ ಆ ಹೆಸರು ಬೇಡ, ನನಗೆ ಕಿಶೋರ್ ಕುಮಾರೋ, ರಾಜ್ಕುಮಾರೋ, ರವಿಚಂದ್ರನೋ ಆ ಥರ ಹೆಸರುಗಳು ಇಟ್ಕೋಬೇಕು ಅಂತ ಹೇಳಿ ಒಂದು ಹೆಸರುಗಳನ್ನ ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿ ಚೇಂಜ್ ಮಾಡ್ಕೋತಾರೆ ಸ್ನೇಹಿತರೆ. ಆದರೆ ಸ್ನೇಹಿತರೆ, ಹೆಸರನ್ನ ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಯಾವ ರೀತಿ ಕಾನೂನಿನ ಬಗ್ಗೆ ಕಾನೂನಿನ ರೀತಿಯಾಗಿ ಒಂದು ಹೆಸರನ್ನ ಚೇಂಜ್ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲಿಗೆ ಸ್ನೇಹಿತರೆ ನೀವು ಒಂದು ಅಫಿಡವಿಟನ್ನು ಮಾಡಿಸ್ಬೇಕು. ನೂರು ರೂಪಾಯಿ ಚಾಪಾ ಕಾಗದನ್ನು ತರ್ಕೊಂಡು ಒಂದು ಅಫಿಡವಿಟನ್ನು ಮಾಡಿಸ್ಬೇಕು. ಆ ಅಫಿಡವಿಟಲ್ಲಿ ನನ್ನ ಹೆಸರು ಸೋ ಅಂಡ್ ಸೋ ಈ ಹೆಸರಿಂದ ನನ್ನನ್ನು ಕರೀತಾ ಇದ್ದಾರೆ, ನಾನು ಇನ್ನು ಮುಂದೆ ಈ ಹೆಸರಿನಿಂದ ನಾನು ಕರೆಯಲ್ಪಡುತ್ತೇನೆ, ನನ್ನನ್ನು ಇನ್ನು ಮುಂದೆ ಇದೇ ಹೆಸರಿನಲ್ಲಿ ಹೆಸರಿನಿಂದ ನೀವು ನನ್ನನ್ನು ಕರೆಯಬೇಕು ಅಂತ ಹೇಳಿ ಒಂದು ಅಫಿಡವಿಟನ್ನು ಮಾಡಬೇಕು. ಒಂದು ವೇಳೆ ಹೆಸರಿಗೆ ತಕ್ಕಂತೆ ನೀವು ಚೇ ಸಿಗ್ನೇಚರನ್ನು ಸಹ ಚೇಂಜ್ ಮಾಡೋದಾಗಿದ್ದರೆ, ನಾನು ಇನ್ನು ಮುಂದೆ ನನ್ನ ವ್ಯವಹಾರವನ್ನು ಈ ಸಹಿಯ ಮುಖಾಂತರ ನಾನು ಮಾಡ್ತೀನಿ ಅಂತೇಳಿ ಒಂದು ಪ್ರಮಾಣ ಪತ್ರ ನೋಟರಿ ವಕೀಲರ ಮುಂದೆ ಒಂದು ಪ್ರಮಾಣ ಪತ್ರವನ್ನು ಮಾಡಬೇಕು. ಮತ್ತು ಆ ಪ್ರಮಾಣ ಪತ್ರಕ್ಕೆ ನೋಟರಿಯವರ ಸಿಗ್ನೇಚರು ಸೀಲನ್ನು ಹಾಕ್ಸ್ಕೋಬೇಕು ಸ್ನೇಹಿತರೆ. ಅದಾದ ನಂತರ ಇಷ್ಟು ಮಾಡಿದ ಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಲೋಕಲ್ ಪೇಪರಲ್ಲಿ ಒಂದು ಪಬ್ಲಿಕೇಶನ್ನ ಕೊಡಬೇಕಾಗತ್ತೆ. ಒಂದು ಪಬ್ಲಿಕೇಶನಲ್ಲಿ ಎಂತ ಕೊಡಬೇಕಾಗತ್ತೆ ಅಂತ ಹೇಳಿದ್ರೆ, ನಾನು ಇಂಥ ದಿನಾಂಕದಂದು ನೋಟರಿ ವಕೀಲರ ಮುಂದೆ ನನ್ನ ಹೆಸರನ್ನು ಬದಲಾವಣೆ ಮಾಡಿಕೊಂಡು ಒಂದು ಅಫಿಡವಿಟನ್ನು ಮಾಡಿಕೊಂಡಿದ್ದೇನೆ. ಆ ಅಫಿಡವಿಟ್ ಪ್ರಕಾರವಾಗಿ ನನ್ನ ಹೆಸರು ಈ ಹೆಸರಿನಿಂದ ಈ ಹೆಸರಿಗೆ ನಾನು ಬದಲಾಯಿಸಿಕೊಂಡಿದ್ದೇನೆ, ನನ್ನನ್ನು ಇನ್ನು ಮುಂದೆ ಇದೇ ಹೆಸರಿನಲ್ಲಿ ಕರೆಯಬೇಕು ಅಂತ ಹೇಳಿ ಒಂದು ಪೇಪರಲ್ಲಿ ಒಂದು ಅಡ್ವರ್ಟೈಸ್ಮೆಂಟನ್ನು ಕೊಡಬೇಕು ಸ್ನೇಹಿತರೆ. ಎರಡು ಪೇಪರಲ್ಲಿ, ಒಂದು ಕನ್ನಡ ಪೇಪರ್, ಒಂದು ಇಂಗ್ಲೀಷ್ ಪೇಪರ್, ಎರಡು ಪೇಪರಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ನ ಕೊಡಬೇಕು. ಒಂದು ಲೋಕಲ್ ಪೇಪರ್ ಆಗಿರಬೇಕು, ಅದು ಒಂದು ಸ್ಟೇಟ್ ಸರ್ಕ್ಯುಲೇಷನ್ ಪೇಪರ್ ಆಗಿರಬೇಕು. ಎರಡು ಪೇಪರಲ್ಲಿ ಒಂದು ಅಡ್ವರ್ಟೈಸ್ಮೆಂಟನ್ನು ಕೊಟ್ಟಿರಬೇಕು ಸ್ನೇಹಿತರೆ. ನಂತರದಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಾಯಿತು, ಒಂದು ಅಫಿಡವಿಟನ್ನು ಮಾಡಿಸಿದ್ದೀರ. ನಂತರದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಏನು ಒಂದು ನಿಮ್ಮ ವಾಸಸ್ಥಳದ ಜುರಿಸ್ಡಿಕ್ಷನ್ ನ್ಯಾಯಾಲಯ ಏನಿರುತ್ತೆ ಆ ನ್ಯಾಯಾಲಯಕ್ಕೆ ಒಂದು ಕೇಸನ್ನು ಹಾಕಬೇಕು. ಒಂದು ಡಿಕ್ಲರೇಷನ್ ಕೇಸ್, ನನ್ನ ಹೆಸರನ್ನು ಹೀಗೆ ಡಿಕ್ಲೇರ್ ಮಾಡಿ ಅಂತ ಹೇಳಿ ಒಂದು ಡಿಕ್ಲರೇಷನ್ ಕೇಸನ್ನು ಹಾಕಬೇಕಾಗತ್ತೆ. ಡಿಕ್ಲರೇಷನ್ ಕೇಸ್ ಹಾಕ್ಬಿಟ್ಟು ಯಾವ ಸ್ಕೂಲಿನಲ್ಲಿ, ಯಾವ ಕಾಲೇಜಿನಲ್ಲಿ, ಯಾವ ಹೈಸ್ಕೂಲಿನಲ್ಲಿ, ಯಾವ ಡಿಗ್ರಿ ಕಾಲೇಜಿನಲ್ಲಿ ನೀವು ಓದಿದ್ದೀರೋ ಆ ಕಾಲೇಜ್ನವರೆಲ್ಲ ಪಾರ್ಟಿ ಮಾಡಬೇಕಾಗತ್ತೆ. ಕೇಸಿಗೆ ಪ್ರತಿವಾದಿಯಾಗಿ ಮಾಡಿ, ಬಿ ಒ ಆಫೀಸರ್ನ ಪ್ರತಿವಾದಿಗೆ ಮಾಡಿ, ಮತ್ತು ಪಿ ಯು ಸಿ ಬೋರ್ಡ್ನ ಪ್ರತಿ ಪ್ರತಿವಾದಿ ಅಂತ ಮಾಡಿ ಅವನ್ನೆಲ್ಲ ಪಾರ್ಟಿಯನ್ನು ಸೇರಿಸ್ಕೊಂಡು ಅವರಿಗೂ ಸಹ ನೋಟಿಸನ್ನು ಕೊಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಬರೀ ನೀವು ನಿಮಗೆ ಹೆಸರು ಚೇಂಜ್ ಮಾಡಿಸ್ಕೊಂಡ್ರೆ ಸಾಲಲ್ಲ, ನಿಮ್ಮ ಡಾಕ್ಯುಮೆಂಟಲ್ಲೂ ಸಹ ನಿಮ್ಮ ಹೆಸರು ಬದಲಾಗಿರಬೇಕು. ಪ್ರತಿಯೊಂದು ಡಾಕ್ಯುಮೆಂಟಲ್ಲೂ ಸಹ ನೀವು ಹೆಸರನ್ನು ಬದಲಾಯಿಸ್ಕೋಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ನಿಮ್ಮ ಸ್ಕೂಲ್ ರೆಕಾರ್ಡ್ಸ್ ಏನಿದೆ ಪ್ರತಿಯೊಂದು ಸ್ಕೂಲ್ ರೆಕಾರ್ಡ್ಸಲ್ಲೂ ಸಹ ನೀವು ನಿಮ್ಮ ಹೆಸರನ್ನು ಬದಲಾಯಿಸ್ಕೋಬೇಕಾಗತ್ತೆ. ಹಾಗಾಗಿ ನೀವೊಂದು ಡಿಕ್ಲರೇಷನ್ ಸೂಟನ್ನು ಫೈಲ್ ಮಾಡಿ, ಎದುರುದಾರರು ಯಾರು ಇರ್ತಾರೆ ಅವರೆಲ್ಲರಿಗೂ ನೋಟಿಸನ್ನು ಕೊಡಬೇಕಾಗತ್ತೆ. ನೋಟಿಸನ್ನು ಕೊಟ್ಟಿದ ಮೇಲೆ ಅವರು ಬಂದು ಏನಾದ್ರು ಅವ್ರದ್ದೇನಾದ್ರು ತಕರಾರು ಇದ್ದರೆ ತಕರಾರು ಸಲ್ಲಿಸ್ತಾರೆ. ಒಂದು ವೇಳೆ ತಕರಾರು ಏನೂ ಇಲ್ಲ ಅಂತ ಹೇಳಿದ್ರೆ ನೀವು ನ್ಯಾಯಾಲಯದಲ್ಲಿ ಒಂದು ಅಫಿಡವಿಟನ್ನು ಸಲ್ಲಿಸಬೇಕಾಗತ್ತೆ, ಮತ್ತು ಒಂದು ಎವಿಡೆನ್ಸನ್ನು ಮಾಡಬೇಕಾಗತ್ತೆ. ಒಂದು ಎವಿಡೆನ್ಸನ್ನು ಕೊಟ್ಟಿದ ಮೇಲೆ ಜಡ್ಜಿಗೆ ಏನಾದರೂ ಹೆಸರು ಚೇಂಜ್ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ ಅಂತ ಏನಾದರೂ ಕ ಕಾಣಲ್ಪಟ್ಟರೆ ನಂತರ ದಿನ ದಿನಗಳಲ್ಲಿ ನಿಮಗೆ ಒಂದು ಆರ್ಡರನ್ನು ಮಾಡ್ತಾರೆ. ಇಂಥ ವ್ಯಕ್ತಿ ಕೆಂಚಪ್ಪ ಅನ್ನೋ ವ್ಯಕ್ತಿ ಇನ್ನು ಮುಂದೆ ರವಿಚಂದ್ರನ್ ಅಂತ ಕ ಕರೆಯಲ್ಪಡ್ತಾನೆ ಅಂತ ಹೇಳ್ಬಿಟ್ಟು ಒಂದು ಆರ್ಡರ್ನ ಮಾಡ್ತಾರೆ. ಅದು ಆರ್ಡ್ರ್ ಆದ ನಂತರದಲ್ಲಿ ಆರ್ಡ್ರು ಕಾಪಿಯನ್ನು ನೀವು ಪಡೆದುಕೊಂಡು ನಂತರದಲ್ಲಿ ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೀರೋ, ಯಾವ ಕಾಲೇಜಲ್ಲಿ ಓದಿದ್ರೋ ಆ school, college, P U C board, tenth board ಎಲ್ಲದಕ್ಕೂ ಸಹ ಒಂದು ಕಾಪಿಯನ್ನು ಕೊಟ್ಟು ನನ್ನ ಹೆಸರನ್ನ ಈ ಥರ ಚೇಂಜ್ ಮಾಡಿ ನನಗೆ ಹೊಸದಾಗಿ ಮಾರ್ಕ್ಸ್ ಕಾರ್ಡ್ಗಳನ್ನ, ಸ್ಕೂಲ್ ರೆಕಾರ್ಡ್ಸನ್ನು ಕೊಡಿ ಅಂತ ಕೇಳಿ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಅಪ್ಲಿಕೇಶನ್ ಹಾಕಿ ನೀವು ಡಾಕ್ಯುಮೆಂಟ್ ಎಲ್ಲ ತಗೋಬೇಕಾಗತ್ತೆ. ನಂತರದಲ್ಲಿ ನೀವು ಆಧಾರ್ ಕಾರ್ಡ್ ಚೇಂಜ್ ಮಾಡಿಸ್ಬೇಕು, ಪಾನ್ ಕಾರ್ಡ್ ಚೇಂಜ್ ಮಾಡಿಸ್ಬೇಕು, ಒಂದು ಬ್ಯಾಂಕ್ ಏನಿದೆ ಎಲ್ಲ ಏನೋ ಒಂದು ಕೆ ವೈ ಸಿ ಆಧಾರಿತ ಡಾಕ್ಯುಮೆಂಟ್ ಏನಿದೆ ಅಥವಾ ಇತರೆ ದಾಖಲಾತಿ ಏನಿದೆ ಪ್ರತಿಯೊಂದು ಸಹ ನೀವು ಚೇಂಜನ್ನು ಮಾಡಿಸ್ಬೇಕಾಗತ್ತೆ. ಯಾಕಂದರೆ ಬರೀ ಹೆಸರು ಅಫಿಡವಿಟಲ್ಲಿ ಒಂದು ನೇಮನ್ನು ಚೇಂಜ್ ಮಾಡಿಕೊಂಡ್ರೆ ಸಾಲಲ್ಲ, ಆ ನೇಮು ಚೇಂಜ್ ಆದಮೇಲೆ ಇದೆಲ್ಲ ಬದಲಾವಣೆ ಸಹ ಮಾಡಬೇಕಾಗತ್ತೆ. ಹಾಗಾಗಿ ಒಂದು ಹೆಸರನ್ನ ಚೇಂಜ್ ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಚೇಂಜ್ ಮಾಡಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಹೆಸರು ಚೇಂಜ್ ಮಾಡ್ಕೊಳ್ಳೋದು ದೊಡ್ಡದಲ್ಲ, ಡಾಕ್ಯುಮೆಂಟಲ್ಲಿ ಬದಲಾವಣೆ ಯಾವುದೋ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಿರ್ತೀರ, ನಿಮ್ಮ ಹೆಸರು ತೊಗೊಂಡಿರ್ತೀರ, ಈಗ ಹೆಸರು ಚೇಂಜ್ ಆಗ್ಬಿಟ್ಟಿರ್ತಾರೆ, ಅದು ಸಹ ತಿದ್ದುಪಡಿ ಮಾಡಬೇಕಾಗತ್ತೆ. ಯಾಕಂದರೆ ವ್ಯಕ್ತಿ ಬೇರೆ ಆಗ್ತಿರಲ್ಲ, ನೀವು ನೀವು ಒಬ್ಬರೇ ಆದರೂ ಹೆಸರು ಬೇರೆ ಆಗುತ್ತೆ, ಸಿಗ್ನೇಚರ್ ಬೇರೆ ಆಗುತ್ತೆ. ಹಾಗಾಗಿ ಅದನ್ನು ಸಹ ಚೇಂಜ್ ಮಾಡಬೇಕಾಗತ್ತೆ ಅಂತಲೇ ಹೇಳ್ಬೋದು.
ಒಂದು ವೇಳೆ ನಿಮ್ಮ ಇನ್ಶಿಯಲ್ ತಪ್ಪಾಗಿರೂ ಸಹ ನೀವು ಚೇಂಜಸ್ ಮಾಡ್ಕೋಬೋದು. ಆದರೆ ಈ ಮೇಲೆ ಹೇಳಿದಂತಹ ಪ್ರೊಸೀಜರ್ ಏನಿದೆ ಅದ್ರ ಮುಖಾಂತರನೇ ಒಂದು ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ತಾ, ಯಾರೆಲ್ಲ ನಿಮಗೆ ಹೆಸರು ಏನಾರ ಬದಲಾವಣೆ ಮಾಡ್ಕೋಬೇಕಾ, ಈ ಪ್ರೊಸೀಜರ್ನ ಫಾಲೋ ಮಾಡಿ ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೆಚ್ಚಿನ ವೀಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.